ಆ ಎಲ್ಲ ಮನಸ್ಸುಗಳಿಗೆ, ಆ ಎಲ್ಲ ನಾಯಕರುಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನ ಈ ಹೋರಾಟದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾದ್ರೆ ರಾತ್ರಿ 11 ಗಂಟೆಗೆ ಹಾಗೆ ಮಾಡ್ಕೋಬೇಕಾದ್ರೆ ರಾತ್ರಿ 11 ಗಂಟೆಗೆ ಕರೆ ಬರ್ತದೆ, ಊಟದ ತಯಾರಿ ಪ್ರಾರಂಭ ಆಗಿದೆ, ಪ್ರಸಾದ ಕೊಡಬೇಕು ಅಂತ ಹೇಳಿ. ಬೆಳಗ್ಗೆ ಉಪಹಾರದ ಸಿದ್ಧತೆಯೂ ಕೂಡ ಆಗಿದೆ. ಅದು ಎಷ್ಟು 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 ಮನಸ್ಸುಗಳು, ಎಷ್ಟು ಕೈಗಳು ಈ ರೀತಿ ಕೆಲಸ ಮಾಡಿದ್ದಾವೆ, ಅವರೆಲ್ಲರ ಹೆಸರನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರಿಗೂ ಕೂಡ ನಾನು ಈ ಸಮಿತಿಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಈ ಹೋರಾಟಕ್ಕೆ, ಈ ಹೋರಾಟದ ಒಂದು ಹೆಜ್ಜೆಗೆ ತಾವೇನು ಶಕ್ತಿಯುತವನ್ನು ತುಂಬಲಿಕ್ಕೆ ಬಂದಿದ್ದೀರಿ, ನಿಮ್ಮೆಲ್ಲರನ್ನ ಕೂಡ ಸ್ವಾಗತಿಸಿ ನನ್ನ ಸ್ವಾಗತ ಭಾಷಣವನ್ನ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನ ಪೂರ್ಣಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ಆಮೇಲೆ ಮತ್ತೆ ಒಂದು ಅಲ್ಲಿಂದ ಏನೇನಿದೆ, ಹಳ್ಳಿಗಳಲ್ಲಿ ಫ್ಯಾಕ್ಟ್ರಿಗಳು ಏನೇನು, ಹಳ್ಳಿಯ ಜನರ ಸ್ಥಿತಿಗತಿ ಹೆಂಗಿದೆ, ನಿಮಗೊಂದು ಸಣ್ಣ ವಿಡಿಯೋ ಮಾಡ್ಯಾರ, ಆ ವಿಡಿಯೋ ನೋಡ್ರಿ ಎಲ್ಲರೂ. ಒಂದು ಆಮೇಲೆ ಎಲ್ಲ ಜನಪ್ರತಿನಿಧಿಗಳಲ್ಲಿ ಎಲ್ಲರೂ ಭಾಳ ಸಮಯ ಜನ ಊಟ ಮಾಡ್ಲಿಕ್ಕೆ ಹೋಗೋದಿರ್ತದೆ. 3-3 ನಿಮಿಷ, 4-4 ನಿಮಿಷ ಎಲ್ಲರಿಗೂ ಮಾತಾಡೋಕ್ಕಾಗಲ್ಲ. ಮುಖ್ಯವಾಗಿ ಯಾರ್ಯಾರು ಸಮಯ ಎಷ್ಟು ಸಿಗ್ತೈತೆ ಅಲ್ಲಿ ಮಾತಾಡ್ರಿ. ದಯವಿಟ್ಟು ಯಾವುದೇ ಸರ್ಕಾರ, ವ್ಯಕ್ತಿ ಯಾರೂ ಬೈಬಾರ್ದು. ನಾ ಎಲ್ಲ ಆಮೇಲೆ ಬೈತೀನಿ ಹೊಸರಿಗೆ, ನೀವ್ಯಾರು ಬೈಬಾರ್ದು.